ತಗೊಂಡಿದ್ದೆ ಅಲ್ವಾ.
ಇಲ್ಲಿ ರೈನ್ ಕೋಟ್ ಬೇಕಾ ಅಂತ ನನಗೆ. ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ, ಇವತ್ತು ಭಾನುವಾರ. ಇವತ್ತು ತಿಂಡಿ ಅಕ್ಕಿ ರೊಟ್ಟಿ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ದಿನ ಆಗಿತ್ತು ಅಕ್ಕಿ ರೊಟ್ಟಿ ಮಾಡ್ದೇನೆ. ಎಲ್ಲಾದ್ರೂ ಅಪರೂಪಕ್ಕೆ ಮುಂಚೆಲ್ಲ ಅಕ್ಕಿ ರೊಟ್ಟಿ ಮಾಡ್ತಾ ಇದ್ದೆ. ಇತ್ತೀಚೆಗೆ ಹಿಟ್ಟು ಮುಗ್ದು ಹೋಗಿತ್ತು. ತುಂಬಾ ದಿನದಿಂದ ಹೇಳ್ತಾ ಇದ್ದೆ ನಮ್ಮನೆಯವ್ರ ಹತ್ರ ಅಕ್ಕಿ ಹಿಟ್ಟು ತರ್ರಿ ಅಂತ, ಅಂತೂ ಕೊನೆಗೂ ನಿನ್ನೆ ತಂದಿದ್ರು. ನಾನು ಪಟ್ಟಾಭಿ ಅವ್ರದ್ದು ಅಕ್ಕಿ ಹಿಟ್ಟನ್ನು ಉಪಯೋಗಿಸ್ತೀನಿ, ಚೆನ್ನಾಗಿರತ್ತೆ. ಮನೆಯಲ್ಲೇ ನಾವು ಮಿಕ್ಸಿನಲ್ಲಿ ಪೌಡರ್ ಮಾಡಿದ್ರೆ ಅಷ್ಟೊಂದು ನುಣ್ಣಗೆ ಪೌಡರ್ ಆಗೋದಿಲ್ಲ. ನಾನಿವತ್ತು ಹಾಗೆ ತೆಂಗಿನಕಾಯಿ ಎಲ್ಲ ಹಾಕ್ಬಿಟ್ಟು ರೊಟ್ಟಿನ ಸುಡ್ತಾ ಇದ್ದೀನಿ. ಕೆಲವೊಂದು ಟೈಮ್ ನಾನು ಮಸಾಲ ಅಕ್ಕಿ ರೊಟ್ಟಿ ಕೂಡ ಮಾಡ್ತೀನಿ, ಈ ಕ್ಯಾರೆಟ್ ಎಲ್ಲ ತುರ್ದು ಹಾಕ್ಬಿಟ್ಟು. ಈ ನಾನ್ ವೆಜ್ ಎಲ್ಲ ಇದ್ದಾಗ ಚಿಕನ್ ಸಾಂಬಾರ್ಗೆಲ್ಲ ಹಾಕೊಂಡ್ ತಿನ್ನೋದಾದ್ರೆ ಈ ಚಪಾತಿ ತರ ಲಟ್ಟಿಸ್ಬಿಟ್ಟು ಹ್ಮ್ ರೊಟ್ಟಿನ ಮಾಡ್ಕೊಳ್ತೀನಿ. ಟೀ ಪೌಡರ್ ಕೂಡ ಮುಗ್ದು ಹೋಗಿತ್ತು, ಹಾಗಾಗಿ ಟೀ ಪೌಡರ್ ಪ್ಯಾಕೆಟ್ ಅನ್ನ ಒಡೆದು ಡಬ್ಬಕ್ಕೆ ಹಾಕಿ ಎತ್ತಿಟ್ಕೊಂಡೆ. ನಾನು ಕೆ ಟಿ ಸ್ಪೆಷಲ್ ಟೀ powder ಅನ್ನ ತರೋದು. ಬೆಳಿಗ್ಗೆನೆ ತಿಂಡಿ ಇವತ್ತು ಅಕ್ಕಿ ರೊಟ್ಟಿ ಆಗಿತ್ತು.
ನೋಡಿ, ಇಲ್ಲಿ ನೋಡ್ರಿ, ನಿಮ್ದೆಂತ ಬಂತು?
ಏ
ಯಾರಿಗೂ ಮಮ್ಮಿಗೆ ಹೇಳ್ಬೇಡ.
ಯಾರಿಗೂ ಗೊತ್ತಿಲ್ರಿ ತಂದದ್ದು.
ಇಲ್ಲ ನಾ ಇಲ್ಲ.
ಯಾರು ಕೊಡಿಸ್ರು?
ಬಾಬಾ ನಾ ಪಪ್ಪಗೆ ಎಲ್ಲ ಗೊತ್ತದ.
ಮಮ್ಮಿಗೆ ಯಾಕೆ ಹೇಳಿಲ್ಲ?
ಅದು ಮಮ್ಮಿ ಮಮ್ಮಿ ಸೀಕ್ರೆಟ್ ಆಗಿ ಕೊಟ್ಟಿದ್ದು.
ಪಾಪು ಬಂದಿದ್ದ, ಇಬ್ರುನು ಸೇರ್ಕೊಂಡು ಕ್ಯಾಲೆಂಡರ್ ನೋಡ್ತಾ ಇದೀವಿ. ನನ್ ಮಗ ಏನೋ ನೋಡೋ ಕೆಲ್ಸ ಕೊಟ್ಟಿದ್ದ ನನ್ಗೆ ಕ್ಯಾಲೆಂಡರ್ ಅಲ್ಲಿ. ಅವನಿಗೆ ಯಾವಾಗ್ಲೂನು ಕ್ಯಾಲೆಂಡರ್ ನೋಡೋ ಅಭ್ಯಾಸ, ಏನೋ ಗೊತ್ತಿಲ್ಲ ಮುಂಚೆಯಿಂದಾನು. ಯಾವಾಗ ರಜಾ ಇರ್ತದೆ, ಯಾವಾಗ ಹಬ್ಬಗಳೆಲ್ಲ ಬರತ್ತೆ, ಇದನ್ನೆಲ್ಲ ನೋಡ್ತಾ ಇರ್ತಾನೆ ನನ್ ಮಗ. ಹಾಗೆ ಪಾಪು ಜೊತೆ ಕುತ್ಕೊಂಡು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ದಾಯ್ತು. ಇವತ್ತು ಊಟಕ್ಕೆ ಏನು ಕೂಡ ತೀರಾ ಸ್ಪೆಷಲ್ ಇರ್ಲಿಲ್ಲ. ನಮ್ಮ ಮನೆಯವರು ಮಾರ್ಕೆಟಿಗೆ ಹೋಗಿದ್ರು, ಏನಾದ್ರೂ ಫಿಶ್ ತರ್ಬೇಕು ಅಂತ, ಅಲ್ಲಿ ಇರ್ಲಿಲ್ಲ. ಹಾಗಾಗಿ
ಪುಟ್ಟಿ ಇಯರ್ ಫೋನ್ ಹಾಕೊಂಡು ಕುತ್ಕೊಂಡದೆ ಸುಮ್ಮನೆ.
ಯಾಕೆ
ನೋಡ್ಲಿಕ್ಕೆ ನೋಡ್ಲಿಲ್ಲ ನೋಡ್ಲಿಲ್ಲ ನೋಡ್ಲಿಲ್ಲ. ತುಂಬಾ ಜೋರ್ ಮಳೆ ಸ್ನೇಹಿತರೆ. ಸಂಜೆ ಸುಮಾರು ಐದು ಗಂಟೆ. ಇವತ್ತು ಭಾನುವಾರ ಅಂತ ಏನು ಕೂಡ ವಿಡಿಯೋ ಮಾಡಲಿಲ್ಲ ನಾನು. ಇವತ್ತೊಂದಿನ ಆರಾಮಾಗಿ ಕಳೆದೆ. ನಾಳೆ ವ್ಲಾಗ್ ಹಾಕೋದಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, ಯಾಕೆಂತಂದ್ರೆ ಏನು ಕೂಡ ವಿಡಿಯೋ ರೆಕಾರ್ಡ್ ಮಾಡಿಲ್ಲ. ನೋಡೋಣ. ಸಂಜೆ ಎಲ್ಲ ಕೆಲಸ ಮುಗಿಸಿ ಕೈಕಾಲು ತೊಳ್ಕೊಂಡು ಬಂದೆ. ಇವತ್ತೇನು ಜಾಸ್ತಿ ಕೆಲಸ ಇರಲಿಲ್ಲ ನನಗೆ. ನಾಳೆಗೆ ದೋಸೆ ಹಿಟ್ಟು ರುಬ್ಬೋ ಕೆಲಸ ಎಲ್ಲ ಇಲ್ಲ, ಯಾಕೆಂತಂದರೆ ನಾಳೆ ನೀರು ದೋಸೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತಿಂಡಿ ನೋಡಬೇಕು.
ತುಂಬಾ ಜೋರ್ ಮಳೆ ಬರ್ತಾ ಇತ್ತು ಸಂಜೆ ನಂತರ ಇವತ್ತು. ಹಾಗೆ ಊಟಕ್ಕೆ ರಾತ್ರಿ ನಮ್ಮನೆಯವರು ಮೊಟ್ಟೆ ತಂದಿದ್ರು. ಮೊಟ್ಟೆ ಆಮ್ಲೆಟ್ ಹಾಕೋಣ ಅಂತ ಹೇಳ್ಬಿಟ್ಟು ನಾನು ರೆಡಿ ಮಾಡಿ ಇಟ್ಟಿದ್ದೀನಿ. ಹಾಗೆ ಮೊಟ್ಟೆನ ಒಡೆದು ಹಾಕ್ಬಿಟ್ಟು ಆಮ್ಲೆಟ್ ಮಾಡೋಣ ಅಂತ. ಇಲ್ಲಿ ಊಟಕ್ಕೆ ತಟ್ಟೆ ಎಲ್ಲ ಇಟ್ಟಿದ್ದೀನಿ. ನಾನು ಎಷ್ಟೋ ವರ್ಷಗಳಿಂದ ಅನ್ಕೊಳ್ತಾನೆ ಇದ್ದೀನಿ ಒಂದ್ ಡೈನಿಂಗ್ ಟೇಬಲ್ ತಗೊಳ್ಬೇಕು ತಗೊಳ್ಬೇಕು ಅಂತ. ಯಾವಾಗ ಕಾಲ ಕೂಡಿ ಬರುತ್ತೆ ಗೊತ್ತಿಲ್ಲ ಸ್ನೇಹಿತರೆ, ನೋಡ್ಬೇಕು. ಯಾವಾಗ್ಲೂ ಅನ್ಕೊಳ್ತೀನಿ, ಹೊರಗಡೆ ಹೋದಾಗ ರೇಟ್ ಎಲ್ಲ ಕೇಳ್ಕೊಂಡ್ ಬರ್ತೀನಿ, <laughs> ಹಾಗೆ ಮುಂದಕ್ಕೆ ಹಾಕ್ತಾನೆ ಇದ್ದೀನಿ, ನೋಡ್ಬೇಕು. ಈ ಕಡೆಯವ್ರಾದ್ರೆ ಕಾಮೆಂಟ್ ಮಾಡಿ ಆಯ್ತಾ, ಎಲ್ಲಿ ಚೆನ್ನಾಗ್ ಸಿಗತ್ತೆ ಅಂತ ಹೇಳ್ಬಿಟ್ಟು. ಮೊಟ್ಟೆನ ಹಾಗೆ ತವಾ ಮೇಲೆ ಒಡ್ದು ಹಾಕ್ಬಿಟ್ಟು ಉಪ್ಪು ಖಾರ ಎಲ್ಲ ಹಾಕಿದೀನಿ ಇವತ್ತುನು. ಮೊಟ್ಟೆ ಬೇಯಿಸ್ತೀನಿ ಅಂತ ಹೇಳ್ದೆ, ನಮ್ಮನೆಯವರು ಈ ತರ ತವಾ ಮೇಲೆ ಒಡ್ದು ಹಾಕ್ಬಿಟ್ಟು ಉಪ್ಪು ಖಾರ ಹಾಕೊಡು ಅಂತ ಹೇಳಿದ್ರು. ಹಾಗಾಗಿ ಇದೇ ತರ ಮಾಡ್ಕೊಡ್ತಾ ಇದ್ದೀನಿ. ಇವತ್ತು ರಾಜಾ ರಾಣಿ ಶೋ ನೋಡ್ತಾ ಇದ್ದೆ. ಹಾಗೆ ಇನ್ನ ಸ್ವಲ್ಪ ಒಂದು ಕಾಲ್ ಗಂಟೆದು ಎಪಿಸೋಡ್ ಬಾಕಿ ಇತ್ತು. ನಾನು ಅಷ್ಟರಲ್ಲಿ ಕಿಚನ್ಗೆ ಹೋಗ್ಬಿಟ್ಟಿದ್ದೆ. ನಾನ್ ವೆಜ್ ಅಡ್ಗೆ ಮಾಡಿದಾಗ ಏನಂತಂದ್ರೆ ಊಟ ಮುಗಿಸಿ ಕಿಚನ್ ಕ್ಲೀನ್ ಮಾಡೋದಕ್ಕೆ ನನ್ಗೆ ತುಂಬಾ ಸಮಯ ಬೇಕು. ಹಾಗಾಗಿ ಇವತ್ತು ಸ್ವಲ್ಪ ಬೇಗನೆ ಕಿಚನ್ಗೆ ಹೋಗಿದ್ದೆ. ಇವಾಗ ಕೊನೆಯಲ್ಲಿ ಡಬಲ್ ಮೊಟ್ಟೆ ಹಾಕ್ಬಿಟ್ಟು ಹಾಗೆ ಆಮ್ಲೆಟ್ ಹಾಕ್ತಾ ಇದ್ದೀನಿ. ಮೂರ್ ಮೊಟ್ಟೆ ತಂದಿದ್ರು, ಎರಡ್ ತರ್ರಿ ಅಂತ ಹೇಳಿದ್ದೆ, ಚೇಂಜ್ ಇರ್ಲಿಲ್ವಂತೆ. ಹಾಗಾಗಿ ಕೊನೆದು ಎರಡು ಮೊಟ್ಟೆ ಹಾಕ್ಬಿಟ್ಟು ಆಮ್ಲೆಟ್ ಮಾಡಿ ನಮ್ಮ ಮನೆಯವ್ರಿಗೆ ಕೊಟ್ಟಿದ್ದೆ.
ಇವತ್ತು ಸೋಮವಾರ, ಗಂಟೆ ಸುಮಾರು ಹನ್ನೆರಡೂವರೆ. ಅಡ್ಗೆ ಕೆಲಸ ಎಲ್ಲ ಮುಗಿಸಿ ಹೊರಗಡೆ ಹೊರಟಿದ್ದೀನಿ. ಹೊರಗಡೆ ಅಂತಂದ್ರೆ ನಮ್ಮನೆಯವರು ಕುಮಟಕ್ಕೆ ಹೋಗೋದಿತ್ತು ಗಾಡಿಗೆ ಗ್ಯಾಸ್ ಹಾಕ್ಸ್ಕೊಳ್ಳೋದಕ್ಕೆ. ನನ್ಗೂ ಕೂಡ ಸ್ವಲ್ಪ ಕೆಲಸ ಇತ್ತು ಅಂತ ಹೊರಟಿದ್ದೀನಿ ಅವ್ರ ಜೊತೆನಲ್ಲಿ. ನಾನೇನ್ ಮಾಡೋದಲ್ವಾ ಮನೆಯಲ್ಲಿ ಕುತ್ಕೊಂಡು ಖಾಲಿ ಅಂತ. ಹಾಗೆ ಸ್ವಲ್ಪ ಶೇಂಗಾ ತರ್ಲಿಕ್ಕಿತ್ತು. ನನ್ಗೆ ಸುಮಾರು ಆರ್ಡರ್ ಬಂದಿದೆ, ಶೇಂಗಾ ತಂದ್ಕೊಡು, ಶೇಂಗಾ ತರಿಸ್ಕೊಡು ಅಂತ ಒಂದ್ ಎರಡು ಆರ್ಡರ್ ಇತ್ತು. ಹಾಗಾಗಿ ಹೊರಟಿದ್ದೀನಿ. ಸುಮಾರು ಹತ್ತತ್ರ ಒಂದ್ ಐದ್ ಕೆಜಿ ಶೇಂಗಾ ಬೇಕು. ಅಲ್ಲಿ ಇದೆಯೋ ಇಲ್ವೋ ಗೊತ್ತಿಲ್ಲ, ಹೋಗಿ ನೋಡ್ಬೇಕು. ನಾನು ಲಾಸ್ಟ್ ಟೈಮ್ ತಗೊಂಡಿದ್ದೆ ಅಲ್ವಾ, ತುಂಬಾ ಚೆನ್ನಾಗಿತ್ತು ಶೇಂಗಾ ಮಾತ್ರ. ಇವಾಗ ಇಟ್ಕೊಂಡಿರ್ತಾರೋ ಇಲ್ವೋ ಗೊತ್ತಿಲ್ಲ. ಬೇಸಿಗೆಗಾಲದಲ್ಲಂತೂ ಇತ್ತು, ಆ ಕಡೆ ಹೊಳೆಗದ್ದೆ ಕಡೆ ಬೆಳೆದಿರುವಂತಹ ಶೇಂಗಾ. ಹಾಗಾಗಿ ಹೊರಟಿದ್ದೀನಿ. ನಮ್ಮನೆಯವರು ನೀನೇ ಬಾ ಅಂತ ಹೇಳಿದ್ರು. ಅಷ್ಟೊಂದೆಲ್ಲ ತರೋದಕ್ ನನಗೆ ಗೊತ್ತಾಗೋದಿಲ್ಲ, ಮನೆಗೆ ತಂದ ನಂತರ ನೀನು ಸರಿ ಇಲ್ಲ ಅಂತ ಹೇಳಿದ್ರು. ಹೇಳ್ದೆ ಬಾ ಅಂತ ಹೇಳಿದ್ರು, ಸರಿ ಅಂತ ಹೊರಟಿದ್ದೀನಿ. ಇವತ್ತು ತುಂಬಾ ಚೆನ್ನಾಗಿ ಬಿಸಿಲಿದೆ. ಬೆಳಿಗ್ಗೆಲ್ಲ ಸ್ವಲ್ಪ ಮಳೆನೇ ಆಗಿತ್ತು.
ಪೆಟ್ರೋಲ್ ಹಾಕ್ಸ್ಕೊಳ್ಬೇಕಾರಿ ಗಾಡಿಗೆ.
ಅದು ಮುಂದಾಕಿದ್ರೆ.
ಹಾಂ, ಕರ್ಕಿನ ಇದು ಸ್ವಲ್ಪ ಓಪನ್ ಇರಲಿ ಅಲ್ಲ.
ಹಾಂ. ಹಾಂ.
ಇವಾಗೆಲ್ಲ ಐಸ್ ಕ್ರೀಮ್ ಸಿಗ್ತದಾ ಮಳೆಗಾಲದಲ್ಲಿ?
ಹಾಂ, ಸಿಗ್ತದೆ.
ಸರಿ, ಹೋಗಿ.
ಐಸ್ ಕ್ರೀಮ್ ತಿನ್ನೋಕೆ ಬಂದಂಗೆ ಅನಿಸ್ತದೆ.
ನಮ್ಮ ಚಿಕ್ಕಪ್ಪ ಸಾಕ್ರಿ. ಕಾಯಿ ಮಾಡ್ದೆ
ಈ ರೂಟಲ್ಲಿ ಪಾಸ್ ಆಗ್ತಾ ಇರುವಾಗ ಕಾಕ ಕೂಡ ಸಿಕ್ಕಿದ್ರು, ಕಾವ್ಯನ್ ಪಪ್ಪ. ಕಾವ್ಯನ್ ಪಪ್ಪ ಅವರಿಗೆ ಓನ್ ಟೆಂಪೋ ಇದೆ. ಈ ರೂಟಲ್ಲಿ ಟ್ರಿಪ್ ಹೊಡಿತಾರೆ. ಆ ಕಾಕಾಗೆ ಹಾಯ್ ಹೇಳ್ಬಿಟ್ಟು ಹಾಗೆ ಅಲ್ಲಿಂದ ಬಂದ್ವಿ. ಪೆಟ್ರೋಲ್ ಬಂಕ್ ಬಂದ್ವಿ. ಗಾಡಿಗೆ ಸ್ವಲ್ಪ ಪೆಟ್ರೋಲ್ ಹಾಕ್ಸ್ಕೊಳ್ಳೋಣ, ಈ ಕುಮಟಾ ಗ್ಯಾಸ್ ಬಂಕಿಗೆ ಹೋಗೋವರೆಗಾದ್ರೂನು ಬೇಕಾಗ್ತದೆ ಅಂತ ಒಂದು ಟೂ ಹಂಡ್ರೆಡ್ ರುಪೀಸ್ ಪೆಟ್ರೋಲ್ ಅನ್ನ ಹಾಕ್ಸ್ಕೊಂಡು ಅಲ್ಲಿಂದ ಹೊರಟ್ವಿ. ತುಂಬಾ ಚೆನ್ನಾಗಿ ಬಿಸಿಲಿತ್ತು. ಇದ್ ಬಂದು ಬಡಗಣಿ ನದಿ. ಕೆಲವೊಂದು ಟೈಮ್ ನಲ್ಲಿ ಈ ನದಿನಲ್ಲಿ ಮೀನ್ಗಳೆಲ್ಲ ಹಿಡಿತಾ ಇರ್ತಾರೆ. ಹಾಗೆ ಇವಾಗ ನಾವು ಅಳವೆಕೋಡಿ ಟೋಲ್ ಗೇಟ್ ಹತ್ರ ಬಂದ್ವಿ. ಲೋಕಲ್ ಅವರಿಗೆ ಫ್ರೀ ಇದೆ, ಹೊರಗಡೆಯವರಾದ್ರೆ ಚಾರ್ಜ್ ಕೊಟ್ಟು ಆ ಕಡೆ ಹೋಗ್ಬೇಕಾಗ್ತದೆ. ಅಳವೆಕೋಡಿ ಅಲ್ಲ ಸ್ನೇಹಿತರೆ, ಹೊಳೆಗದ್ದೆ ಟೋಲ್ ಗೇಟ್ ಅದು. ಇವಾಗ ನಾವು ಗ್ಯಾಸ್ ಬಂಕ್ ಹತ್ರ ಬಂದ್ವಿ. ಯಾವಾಗ್ಲೂನು ಇಲ್ಲೇ ಬರ್ಬೇಕು ನಾವು ಗ್ಯಾಸ್ ಬಂಕಿಗೆ. ಹಾಗೆ ಗಾಡಿಗೆ ಗ್ಯಾಸ್ ಕೂಡ ಹಾಕ್ಸ್ಕೊಂಡಿದ್ದಾಯ್ತು. ಈ ಗ್ಯಾಸ್ ಬಂಕ್ ಪಕ್ಕನೇ ಒಂದು ಕಾರ್ ಶೋರೂಮ್ ಕೂಡ ಇದೆ.
ತಗ.
ಗಾಡಿಗೆ ಗ್ಯಾಸ್ ಹಾಕ್ಸ್ಕೊಂಡು ಹೊರಟ್ವಿ, ಶೇಂಗಾ ನೋಡೋಣ ಅಂತ ಹೇಳ್ಬಿಟ್ಟು. ನಾನು ಲಾಸ್ಟ್ ಟೈಮ್ ತಗೊಂಡು ಹೋಗಿದ್ದೆ ಅಲ್ವಾ ಅವ್ರ ಅಂಗಡಿಗೆ, ಇವಾಗ ನಾನು ಹೋಗ್ತಾ ಇದ್ದೀನಿ.
ಬಂದೆ ಕೇಳ್ಕೊ.
ಲಾಸ್ಟ್ ಟೈಮ್ ನಾನು ಇಲ್ಲೇ ಶೇಂಗಾ ಖರೀದಿ ಮಾಡಿದ್ದೆ. ಹಾಗಾಗಿ ಆ, ಕೇಳ್ದೆ, ಇಲ್ಲ ಅಂತ ಹೇಳಿದ್ರು. ನಾನು ಒಬ್ರಿಗೆ ಕೊಡೋದಕ್ಕೆ ಅಂತ ತಂದಿಟ್ಟಿದ್ದೀನಿ ಸ್ವಲ್ಪ, ಆಲ್ರೆಡಿ ದುಡ್ಡು ಕೊಟ್ಬಿಟ್ಟಿದ್ದಾರೆ ಅವರು ಅಂತ ಹೇಳಿದ್ರು. ನಮ್ಮ ಹತ್ರ ಇದ್ದಿದ್ದ ಶೇಂಗಾ ಎಲ್ಲ ಖಾಲಿ ಆಗಿದೆ ಅಂತ ಹೇಳಿದ್ರು. ಅಳವೆಕೋಡಿ ಹತ್ರ ಹೋಗಿ ಇನ್ನ ಸ್ವಲ್ಪ ಮುಂದೆ ಹೋದ್ರೆ ಅಲ್ಲಿ ಒಂದು ಅಂಗಡಿ ಇದೆ, ಅಲ್ಲಿ ಸಿಗ್ತದೆ ಅಂತ ಹೇಳಿದ್ರು. ಆದ್ರೆ ನಾನ್ ಲಾಸ್ಟ್ ಟೈಮ್ ಇವ್ರ ಅಂಗಡಿನಲ್ಲಿ ಶೇಂಗಾ ಖರೀದಿ ಮಾಡಿದ್ದಲ್ವಾ, ಅಷ್ಟೊಂದು ಚೆನ್ನಾಗಿರ್ಲಿಲ್ಲ. ಆಮ್ ಆದ್ರೂನು ನೋಡ್ವಾ ಅಂತ ಹೊರಟ್ವಿ. ಆ ಅಣ್ಣ ಕೂಡ ಹಾಗೆ ಹೇಳ್ತಾ ಇದ್ರು. ಈ ಶೇಂಗಾ ಎಲ್ಲ ಸ್ಟಾಕ್ ಇಟ್ಕೊಳ್ಳುವವರು ಏನ್ ಮಾಡ್ಬೇಕು ಗೊತ್ತಾ, ಈ ಮಾರ್ಚ್ ಎಂಡ್ ಅಥವಾ ಏಪ್ರಿಲ್ ಅಲ್ಲೇ ತಂದು ಇಟ್ಕೊಂಡ್ ಬಿಡ್ಬೇಕು. ಸ್ವಲ್ಪ ಬಿಸ್ಲಿಗೆಲ್ಲ ಹಾಕ್ಬಿಟ್ಟು ಎತ್ತಿಟ್ಕೊಳ್ಬಹುದು. ಈ ಹುರ್ದಿದ್ ಶೇಂಗಾ ಎಲ್ಲ ಸ್ವಲ್ಪ ಕಾಸ್ಟ್ಲಿ ಇರ್ತದೆ.
ಈ ಅಂಗಡಿ ಪಕ್ಕಾನೇ ಇನ್ನ ಒಂದ್ ಅಂಗಡಿ ಇತ್ತು. ನನ್ಗೆ ಸ್ವಲ್ಪ ಕಂಫರ್ಟ್ ಎಲ್ಲ ಬೇಕಾಗಿತ್ತು, ಹಾಗಾಗಿ ಹೋಗಿದ್ದೆ. ನಮ್ಮನೆಯವರು ಗಾಡಿನಲ್ಲೇ ಕುತ್ಕೊಂಡಿದ್ರು, ನನ್ ಗಾಡಿನಲ್ಲೇ ಕೂತಿರ್ತೀನಿ ಅಂತ ಹೇಳಿದ್ರು. ಹಾಗೆ ಇಲ್ಲಿ ರೈನ್ ಕೋಟ್ ಎಲ್ಲ ಇಟ್ಟಿದ್ರು. ನಮ್ಮನೆಯವರು ಅದ್ರದ್ದು ಬೆಲೆ ಕೇಳ್ಕೊಂಡ್ ಬಾ ಅಂತ ಹೇಳಿದ್ರು. ನೂರು ರೂಪಾಯಿ ಅಂತ ಹೇಳಿದ್ರು. ಎಲ್ಲಾದ್ರೂ ಅರ್ಜೆಂಟಿಗೆ ಓಕೆ, ಅಂದ್ರೆ ಜಾಸ್ತಿ ದಿನ ಎಲ್ಲ ಅದು ಬಾಳ್ಕೆ ಬರೋದಿಲ್ಲ, ಹಾಗಾಗಿ ಒಳ್ಳೇದೇ ತಗೊಳ್ರಿ ಅಂತ ಹೇಳ್ತಾ ಇದ್ದೆ ನಾನು ನಮ್ಮನೆಯವರಿಗೆ. ಹಾಗೆ ಅಲ್ಲಿಂದ ಸೀದಾ ನಾವು ಶೇಂಗಾ ಹುಡ್ಕೊಂಡು ಹೊರಟ್ವಿ. ಅವ್ರು ಹೇಳಿದ್ರು ಅಳವೆಕೋಡಿ ಪೆಟ್ರೋಲ್ ಬಂಕ್ ಗಿಂತಲೂ ಹಿಂದೆ ಇದೆ ಅಂಗಡಿ, ನಿಮ್ಗೆ ಗೊತ್ತಾಗ್ತದೆ, ರೋಡ್ ಸೈಡೇ ಇಟ್ಕೊಂಡಿದ್ದಾರೆ ಹೋಗಿ ಅಂತ ಹೇಳಿದ್ರು. ಹಾಗಾಗಿ ಇಲ್ಲಿಗ್ ಬಂದ್ವಿ. ಇಲ್ಲಿಗ್ ಬಂದ್ರೆ ಎಲ್ಲಾ ಪ್ಯಾಕೆಟ್ ಮಾಡಿ ಇಟ್ಬಿಟ್ಟಿದ್ರು ಅವರು. ಹುರ್ದಿದ್ ಶೇಂಗಾ ಆದ್ರೆ ಟೂ ಹಂಡ್ರೆಡ್ ರುಪೀಸ್ ಅಂತ ಹೇಳ್ತಾ ಇದ್ರು. ಹಾಗೆ ಹಸಿ ಶೇಂಗಾ ಆದ್ರೆ ಹಂಡ್ರೆಡ್ ರುಪೀಸ್ ಅಂತ ಹೇಳ್ತಾ ಇದ್ರು ಕೆಜಿ. ಲಾಸ್ಟ್ ಟೈಮ್ ನಾನು ಎಂಬತ್ತೈದು ರೂಪಾಯಿ ಕೊಟ್ಟು ಅಲ್ಲಿ ತಗೊಂಡ್ ಹೋಗಿದ್ದೆ. ಬೇಸಿಗೆನಲ್ಲಿ ಶೇಂಗಾ ರೇಟು ಸ್ವಲ್ಪ ಕಡಿಮೆನೇ ಇರ್ತದೆ, ಮಳೆಗಾಲದಲ್ಲಿ ಜಾಸ್ತಿನೇ. ನೀವು ಮತ್ತೆ ಹೇಳ್ಬೋದು ನಿಮ್ಗೆ ಅಷ್ಟೊಂದು ಶೇಂಗಾ ಬೇಕಾ ಅಂತ. ನನಗೆ ನಾನು ತಗೊಳ್ಳಿಲ್ಲ, ನಾನು ತಗೊಂಡಿದ್ದು ನನ್ನ ಹತ್ರ ಹೇಳಿದ್ರಲ್ವಾ ತಂದ್ಕೊಡು ಅಂತ, ಅವ್ರಿಗೆ ಮಾತ್ರ ನಾನು ತಗೊಂಡಿರುವಂತದ್ದು, ನಾನ್ ತಗೊಳ್ಳಿಲ್ಲ. ಮತ್ತೆ ಲಾಸ್ಟ್ ಟೈಮ್ ತಗೊಂಡ್ ಹೋಗಿದ್ದೆ ಸ್ವಲ್ಪ ಶೇಂಗಾ ಇತ್ತು ಅಂತ. ನನ್ಗೆ ಅಲ್ಲಿ ಹೇಳ್ಕೊಳ್ಳುವಷ್ಟು ಚೆನ್ನಾಗಿದೆ ಅಂತ ಅನ್ಸಿಲ್ಲ, ಹಾಗಾಗಿ ಐದ್ ಕೆಜಿ ಬದಲು ಬರೇ ಮೂರ್ ಕೆಜಿ ತಗೊಂಡ್ ಬಂದೆ ನಾನು. ತಂದು ಆಮೇಲೆ ಹಾಳಾದ್ರೆ ಅಂತ ಸ್ವಲ್ಪ ಭಯ ಆಯ್ತು. ಹಾಗಾಗಿ ಅಲ್ಲಿಂದ ಸೀದಾ ನಾವು ಹೊರಟ್ವಿ, ಇನ್ನ ಎಲ್ಲೂ ಕೂಡ ಸ್ಟಾಪ್ ಮಾಡ್ಲಿಲ್ಲ. ಈ ಕಡೆ ಎಲ್ಲ ಫುಲ್ ಬಿಸ್ಲಿತ್ತಲ್ವಾ, ನಮ್ಮನೆ ಹತ್ರಕ್ಕೆ ಮಳೆ ಬಂದಿತ್ತಂತೆ. ಆಯಿ ಬಟ್ಟೆಲ್ಲ ತೆಗ್ದ್ಬಿಟ್ಟು ಒಳಗಡೆ ಹಾಕಿದ್ರು. ಆಯಿನೋ ಅಕ್ಕನೋ ಯಾರು ಅಂತ ಗೊತ್ತಿಲ್ಲ, ಒಟ್ಟು ಒಳಗಡೆ ಹಾಕಿಟ್ಟಿದ್ರು.
ನಾನು ನನ್ನ ಮಗ ಫ್ರೆಂಡ್ಸ್.
ಅಲ್ಲ, ನಾನು ಒಂದು ಚಿಕ್ಕಮ್ಮ ಆ ಇಲ್ಲಿ ತರ ಇರ್ತದ ಇರ್ತದಲ್ಲ, ಹಾ ಹೆಗ್ಗಣ.
ಹ್ಮ್ ಹ್ಮ್ ಎಂತ ಹೆಗ್ಗಣ ಎಲ್ಲಿ ನೋಡಿದ್ದೆ ಮಗ ಹೆಗ್ಗಣನ?
ಎಲ್ಲ.
ರಾತ್ರಿ ತುಂಬಾ ಜೋರ್ ಮಳೆ ಆಗಿತ್ತು. ಇವತ್ತಿನ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.